ಒಕ್ಕಲತನದಲ್ಲಿ ಇವತ್ತು ಕೂಡ ಲಾಭದಾಯಕವಾಗಿ ಉದ್ದಿಮೆ ಆಗಿಲ್ಲ. ಆದರೆ ಕೇಂದ್ರದ ನಿರ್ದೇಶನಗಳು ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನಿರ್ದೇಶನಗಳು ಬರ್ತಾ ಇದ್ದಾವೆ. 12 ಗಂಟೆಗಳ ಕಾಲ ಕೆಲಸ ಮಾಡಬೇಕನ್ನುವಂಥ ಕಾನೂನನ್ನು ತರ್ತಾ ಇರಬೇಕಾಗಿದ್ರೆ ಇದು ಮನುಷ್ಯರಿಗೆ ಬೆಂಬಲ ಮಾಡುವಂಥದ್ದು, ರಾಕ್ಷಸರಿಗೆ ಹೇಳಬೇಕಾಗ್ತದೆ. ಈಗ SIR ವಿಷಯದಲ್ಲಿ ಎಲ್ಲೆಲ್ಲಿ ಅನಾಹುತಗಳು ನಡೀತಾ ಇದೆ, ಸುಮಾರು ಇಲ್ಲಿವರೆಗೆ 50 ಜನ BLOಗಳು ಸತ್ರು. ಇದು ಬೇಕಾಗಿತ್ತು ನಮ್ಮ ಸರ್ಕಾರಕ್ಕೆ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನು ಮಣಿಸಿ ಇವತ್ತು ಕಾಯ್ದೆಯನ್ನು ವಾಪಸ್ ತರಕ್ಕೆ ಮಾಡಿದಂಥ ದಿನಾನೂ ಕೂಡ 5 ವರ್ಷ ಆಯಿತು. ಕೇಂದ್ರ ಸರ್ಕಾರ ಮತ್ತೆ ಹಿಂಬಾಗಲಿಂದ ಹೊಸ ಹೊಸ ಒಂದು ಕೃಷಿ ನೀತಿ ತರ್ತಾ ಇದೆ, ಆಮೇಲೆ ಬೀಜ ಮಸೂದೆ ತರ್ತಾ ಇದೆ, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿದ್ದೆ. ಏನು ಗ್ಯಾರಂಟಿ ಒಂದು ಕೊಟ್ಟುಬಿಟ್ರೆ ನುಡಿದಂತೆ ನಡೆದ ಸರ್ಕಾರನ? ನೀವು ಮದ್ಯಪಾನ ನಿಷೇಧ ಮಾಡಿ, ನಿಮ್ಮ ಗ್ಯಾರಂಟಿ ನಮಗೆ ಬೇಡವೇ ಬೇಡ.
20,000ಕ್ಕಿಂತ ಜಾಸ್ತಿ ಫ್ಯಾಮಿಲಿಗಳು, ರೈತ ಫ್ಯಾಮಿಲಿಗಳು ಅಲ್ಲಿ ಜಮೀನು ಕಳ್ಕೊಂಡು, ಆಸ್ತಿ ಕಳ್ಕೊಂಡ್ರು, ಅವರ ಬದುಕನ್ನು ಕಳ್ಕೊಂಡಿದ್ದಾರೆ. ಇಲ್ಲಿ ಇಡೀ ಬೆಳಕನ್ನು ಕೊಡೋದಕ್ಕೋಸ್ಕರ ಅವರ ತ್ಯಾಗಕ್ಕೆ ಅವರಿಗೆ ಪರ್ಯಾಯವಾಗಿ ಪುನರ್ವಸತಿ ಮಾಡಿಲ್ಲ ಇಲ್ಲಿವರೆಗೂ. ಮತ್ತೆ ಮತ್ತೆ ಆ ಶರಾವತಿ ನದಿಗೆ ಈ ಥರದ ಯೋಜನೆಗಳನ್ನ ತಂದು ಅಲ್ಲಿ ಅವ್ಯಾಹತವಾಗಿ ಒಂದು ರೀತಿಯಿಂದ ಅತ್ಯಾಚಾರ.
ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆನ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು, ಗೋಹತ್ಯೆ ನಿಷೇಧ ಕಾಯ್ದೆನ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು, ಮತ್ತು APMCನ ಗಟ್ಟಿಗೊಳಿಸ್ತೀವಿ ಅಂತಂದರು. ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ APMCಗೆ. ಅಲ್ಲಿ ನೋಡಿ, ಈಗ ಗಣಿಗಾರಿಕೆ ಕುಮಾರಸ್ವಾಮಿ ಬೆಟ್ಟ, ಅಲ್ಲಿ ಇಡೀ ಬಳ್ಳಾರಿ ಬೆಟ್ಟ ಗುಡ್ಡಗಳೆಲ್ಲ ಕರೆಸ್ಬಿಟ್ಟಿದ್ದಾರೆ. ಈ ಸರ್ಕಾರಗಳು, ಪಕ್ಷಗಳು, ಹೆಸರುಗಳು ಬೇರೆ ಇರ್ಬೋದು, ಅದರ ನೀತಿಗಳು ಒಂದೇ ಇದ್ದಾವೆ. ಆಡಳಿತ ಪಕ್ಷವೂ ನಮ್ಮ ಪಾಲಿಗಿಲ್ಲ, ವಿರೋಧ ಪಕ್ಷ ಸತ್ತೋಗಿದೆ.
ನೀವು ಬಂದಿದ್ದೀರಾ ಸರ್ಕಾರದ ಒಬ್ಬ ಸಚಿವರಾಗಿ, ಶಾಸಕರಾಗಿ.
ಇವತ್ತೇನು ರೈತರು ಹೊಸದಾಗಿ ಏನು ಹೋರಾಟ ಮಾಡ್ತಾ ಇಲ್ಲ. ಕಳೆದ ಹತ್ತಾರು ವರ್ಷಗಳಿಂದ, 30 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇಷ್ಟು ಹೋರಾಟಗಳು ನಡೆಸಿದರೂ ಕೂಡ ರೈತರಿಗೆ ಯಾವುದು ಜಯ ಸಿಕ್ಕಿಲ್ಲ. ಇವತ್ತು ಪರಿಸ್ಥಿತಿ ಭಾಳ ಗಂಭೀರವಾಗಿದೆ. ರೈತರನ್ನು ಒಕ್ಕಲೆಬ್ಬಿಸಿ ಆ ಜಮೀನನ್ನು ಕಬ್ಜೆ ಮಾಡಿ ಭೂ ಕಬಳಿಕೆ ಮಾಡಬೇಕನ್ನುವಂಥ ಈ ಕಾರ್ಪೊರೇಟ್ ಶಕ್ತಿಗಳ ಒಂದು ಪ್ರಯತ್ನ ನಡೀತಾ ಇದೆ. ಅದಕ್ಕೆ ನಾವೊಂದು ಬ್ರೇಕ್ ಹಾಕಬೇಕು, ಅದನ್ನು ನಿಲ್ಲಿಸಬೇಕು ಅಂಥೇಳಿ ನಾನು ಇವ್ರ ಪರವಾಗಿ ಬಂದು ನಿಂತಿದ್ದೇನೆ. ಒಕ್ಕಲತನದಲ್ಲಿ ಇವತ್ತು ಕೂಡ ಲಾಭದಾಯಕವಾಗಿ ಉದ್ದಿಮೆ ಆಗಿಲ್ಲ. ಎಲ್ಲಿವರೆಗೆ MSP guarantee ಕಾನೂನನ್ನ ಪಾರ್ಲಿಮೆಂಟ್ನಲ್ಲಿ ತರೋದಿಲ್ಲ, ಅಲ್ಲಿವರೆಗೆ ಇಂಥ ಹೋರಾಟಗಳು ನಡೀತಾನೆ ಇರ್ತವೆ ಮತ್ತು ಈ ಹೋರಾಟಗಳು ಮುಗಿಯೋದಿಲ್ಲ. ಹಾಗಾಗಿ ಇವತ್ತೇನು ನಮ್ಮ ದೇಶದಲ್ಲಿ, ದೇಶದಾದ್ಯಂತ ಇವತ್ತು Bengaluru ಇನಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗುವವರೆಗೂ ಹೋರಾಟ ನಡೀತದೆ. ಆ ಹೋರಾಟಕ್ಕೆ ನನ್ನ ಬೆಂಬಲ ಸಮರ್ಥ ಇದೆ ಅಂತೇಳಿ ನಾನು ಘೋಷಣೆ ಮಾಡ್ತೀನಿ. ಇವತ್ತು ಕಾರ್ಮಿಕರ ರಕ್ಷಣೆ ಮಾಡಬೇಕನ್ನುವಂಥ ಉದ್ದೇಶ ಇದೆ.
ಆದರೆ ಕೇಂದ್ರದ ನಿರ್ದೇಶನಗಳು ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನಿರ್ದೇಶನಗಳು ಬರ್ತಾ ಇದ್ದಾವೆ. 12 ಗಂಟೆಗಳ ಕಾಲ ಕೆಲಸ ಮಾಡಬೇಕನ್ನುವಂಥ ಕಾನೂನನ್ನು ತರ್ತಾ ಇರಬೇಕಾಗಿದ್ರೆ ಇದು ಮನುಷ್ಯರಿಗೆ ಬೆಂಬಲ ಮಾಡುವಂಥದ್ದು, ರಾಕ್ಷಸರಿಗೆ ಹೇಳಬೇಕಾಗ್ತದೆ. ಇದು ಸಂಪೂರ್ಣವಾಗಿ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಮತ್ತು ಎಲ್ಲರ ವಿರೋಧಿ ಸರ್ಕಾರ ಇವತ್ತು ನಡೀತಾ ಇದೆ. ಇದಕ್ಕೆ ನಮ್ಮ ರೈತರು ಯಾರೂ ಕೂಡ ಬಗ್ಗೋದಿಲ್ಲ, ಹೋರಾಟ ನಡೀತದೆ. ಈಗ SIR ವಿಷಯದಲ್ಲಿ ಎಲ್ಲೆಲ್ಲಿ ಅನಾಹುತಗಳು ನಡೀತಾ ಇದೆ, ಸುಮಾರು ಇಲ್ಲಿವರೆಗೆ 50 ಜನ BLOಗಳು ಸತ್ರು. ಇದು ಬೇಕಾಗಿತ್ತು ನಮ್ಮ ಸರ್ಕಾರಕ್ಕೆ. ಇವತ್ತು ಪಾಪ BLOಗಳು ಇವತ್ತು ಕಷ್ಟಪಟ್ಟು ಇನ್ನೂ ಎಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ, ಯಾರೂ ಕೂಡ ಸಾಯಬಾರ್ದು ಅಂಥೇಳಿ ಇದು ಅವಶ್ಯಕತೆ ಇತ್ತು ನಮಗೆ ಬೇಕಾದದ್ದು. ಆದರೆ ರಾಜ್ಯ ಸರ್ಕಾರ ತನ್ನದೇ ಆದಂಥ ಒಂದು ನಿಲುವನ್ನು ತಗೋಬೇಕು ಅಂತ ಹೇಳಿ ಕೂಡ ನಾನು ಕೂಡ ವಿನಂತಿ ಮಾಡ್ಕೋತೇನೆ.
ಭಾಳ ಮುಖ್ಯವಾದಂಥ ದಿನ, ಒಂದು ಸಂವಿಧಾನ ಹೋರಾಟದ ದಿನ, ಎರಡನೇದು ದೆಹಲಿಯಲ್ಲಿ 13 ತಿಂಗಳು ಏನು ಚಳವಳಿ ನಡೆದು ಸಂಯುಕ್ತ ಕಿಸಾನ್ ಮೋರ್ಚಾ ನರೇಂದ್ರ ಮೋದಿಯನ್ನು ಮಣಿಸಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನು ಮಣಿಸಿ ಇವತ್ತು ಕಾಯ್ದೆಯನ್ನು ವಾಪಸ್ ತರಕ್ಕೆ ಮಾಡಿದಂಥ ದಿನಾನೂ ಕೂಡ 5 ವರ್ಷ ಆಯಿತು. ಇವತ್ತು ಭಾಳ ಮುಖ್ಯವಾಗಿ ಕೇಂದ್ರ ಸರ್ಕಾರ ಮತ್ತೆ ಹಿಂಬಾಗಲಿಂದ ಹೊಸ ಹೊಸ ಒಂದು ಕೃಷಿ ನೀತಿ ತರ್ತಾ ಇದೆ, ಆಮೇಲೆ ಬೀಜ ಮಸೂದೆ ತರ್ತಾ ಇದೆ, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದ್ದೆ. ಇದು ಎಲ್ಲದನ್ನೂ ಕೂಡ ಬಹುರಾಷ್ಟ್ರೀಯ ಕಂಪನಿಗಳಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಅನುಕೂಲ ಮಾಡಿ ಇವತ್ತು ರೈತರನ್ನ ಬೀದಿ ತಳ್ತಕ್ಕಂಥ ಕೃಷಿ ಕಾರ್ಮಿಕ ವಿರೋಧಿ, ಆಮೇಲೆ ಬೇರೆ ಎಲ್ಲ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕ 4 ಕೋಡ್ ಬಿಲ್ಗಳನ್ನು ಕೂಡ ಇವತ್ತು ತರ್ತಾ ಇದೆ, ಜಾತಿ ತರ್ತಾ ಇದೆ. ಇವರೆಲ್ಲರನ್ನೂ ಬೀದಿಗೆ ತರ್ತಂಥ ಕೆಲಸ ಅವನು ಕೂಡಲೇ ಕೇಂದ್ರ ಸರ್ಕಾರ ವಾಪಸ್ ತಗೊಳ್ಬೇಕು. ಆಮೇಲೆ MSP ಕಾನೂನುಬದ್ಧಗೊಳಿಸ್ಬೇಕು. ಇದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ. ರಾಜ್ಯ ಸರ್ಕಾರ ಇವತ್ತು ನೀವು ಏನು ಹಿಂದೆ ಕೇಂದ್ರದ ಕೃಷಿ ಕಾಯ್ದೆ ವಾಪಸ್ ಪಡೆದ್ರು, ಯಡಿಯೂರಪ್ಪ ಸರ್ಕಾರ ತಂತು, ಅದನ್ನು ನೀವು ಬೀದಿಲಿ ಹೋರಾಟ ಮಾಡಿದ್ರಿ, ನಾವು ಹೋರಾಟ ಮಾಡಿದ್ವಿ, ವಾಪಸ್ ಪಡಿತೀವಿ ಅಂತ ಪ್ರಣಾಳಿಕೆ ಹೇಳಿದ್ರಿ. ಯಾಕೆ ತೆಗಿತಾ ಇಲ್ಲ ಸಿದ್ದರಾಮಯ್ಯನವರೇ? ಸಿದ್ದರಾಮಯ್ಯನವರೇ ಪ್ರಶ್ನೆ ಮಾಡ್ತಾ ಇದ್ದೀವಿ, ನೀವು ನುಡಿದಂತೆ ನಡೆದ ಸರ್ಕಾರ, ಏನು ಗ್ಯಾರಂಟಿ ಒಂದು ಕೊಟ್ಟುಬಿಟ್ರೆ ನುಡಿದಂತೆ ನಡೆದ ಸರ್ಕಾರನ? ಗ್ಯಾರಂಟಿ ಒಂದು ಕೈಯಾಗ ಕೊಡ್ತೀರಿ, ಇನ್ನೊಂದು ಕೈಯಾಗೆ ಈಗ ಆನ್ಲೈನು ಮದ್ಯ ಇವತ್ತು ಮಾರಾಟ ಮಾಡ್ತಾ ಇದ್ದೀರಿ. ಆನ್ಲೈನ್ ಮದ್ಯ ಮಾರಾಟ ಮಾಡಿದರೆ ಆಡೋ ಹುಡುಗರು ಕುಡಿದು ಕುಡಿದು ಸಾಯ್ತಾರೆ, ಈಗಲೇ ಕುಡಿದು ಸಾಯ್ತಾ ಇದ್ದಾರೆ. ನೀವು ಮದ್ಯಪಾನ ನಿಷೇಧ ಮಾಡಿ, ನಿಮ್ಮ ಗ್ಯಾರಂಟಿ ನಮಗೆ ಬೇಡವೇ ಬೇಡ. ನಮ್ಮನ್ನು ಪ್ರಾಣ ಕಳೆದು ಮಹಿಳೆಯರ ಕುಂಕುಮ ಅಳಿಸಿ ನೀವು ಯಾಕೆ ಕೊಡ್ತಾ ಇದ್ದೀರಿ? ನಮಗೆ ಬೇಕಾಗಿಲ್ಲ ಅದು. ಕೃಷಿ ಕಾಯ್ದೆ ವಾಪಸ್ ತಗೊಳ್ರಿ. ಇವತ್ತು ಎಲ್ಲ ಬೆಳೆಗಳು ಕುಸಿತ ಆಗಿದ್ದಾವೆ.
ಖರೀದಿ ಮಾಡ್ರಿ ಮೆಕ್ಕೆಜೋಳ, ಹೆಸರು, ಉದ್ದು ಎಲ್ಲ ಜೋಳನೂ ಖರೀದಿ ಮಾಡ್ರಿ. ಬರೇ ಕೇಂದ್ರದಲ್ಲಿ ನೀವು ಕೇಂದ್ರದಲ್ಲಿ ಹೇಳ್ತಾ ಇದ್ದೀರಿ. ಆಮೇಲೆ ಮೈಕ್ರೋ ಫೈನಾನ್ಸು ನೀವು ಕಾಯ್ದೆ ಮಾಡಿರೋದು ಹಲ್ಕಿತ್ತಾವಾಗಿದೆ. ಅದು ಮೈಕ್ರೋ ಫೈನಾನ್ಸು ವಸೂಲಿ ತಡಿಬೋದೇ ಹೊರತು 15%, 18%, 25% ಏನಿವತ್ತು ಬಡ್ಡಿ ಹಾಕ್ತಾ ಇದ್ದಾರೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ, ಜೈಲಿಗೆ ಕಳಿಸ್ತಾ ಇದ್ದಾರೆ, ಮನೆಯಿಂದ ಹೊರಗೆ ಹಾಕ್ತಾ ಇದ್ದಾರೆ. ಅದಾಗಿಲ್ಲ. ಇದು ಕೂಡ ಕೇಂದ್ರ ಸರ್ಕಾರ ಎಲ್ಲ ಕಿರು ಹಣಕಾಸು ಸಂಸ್ಥೆಗಳನ್ನು ನೀವು RBI ನಿಯಂತ್ರಣಕ್ಕೆ ಒಳಪಡಿಸಿ, RBI ಏನೇನು ಬಡ್ಡಿ ವಿಧಿಸ್ತಾರೆ, RBI ನೀತಿ ಏನಿದೆ ಆ ನೀತಿಗೆ ಇವ್ರನ್ನ ಒಳಪಡಿಸಿ, ಸಿಬಿಲ್ ಕೇಳಬೇಡ್ರಿ ರೈತರಿಗೆ. ಅದಕ್ಕಾಗಿಯೇ ಎಲ್ಲ ಒಗ್ಗಟ್ಟಾಗಿದ್ದೀವಿ ಇವತ್ತು. ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಮೈತ್ರಿ ಸಂಘಟನೆಗಳು. ಇನ್ನು ನೀವೇನಾರು ತೆಗೆದೇ ಹೋದರೆ ನಾಳೆ ನೀವು ಕೂಡ ಸರ್ಕಾರದಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಎಚ್ಚರಿಕೆನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ತಮ್ಮ ಮೂಲಕ ಕೊಡ್ತಾ ಇದ್ದೀವಿ. HR Basavarajappa, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.
ನಮ್ಮ ಭಾಗದಲ್ಲಿ ಪಶ್ಚಿಮ ಘಟ್ಟಗಳು ಗೊತ್ತಿದೆ ನಿಮಗೆಲ್ಲ. ಪರಿಸರದ ವಿಚಾರದಲ್ಲಿ ಭಾಳ ಭಾಳ ಪ್ರಮುಖವಾದಂಥ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ಸುಮಾರು ಒಂದು ಹತ್ತಾರು ನದಿಗಳು ಹುಟ್ಟಿ ಹರಿದು ಹೋಗ್ತವೆ. ಶರಾವತಿ ನದಿಗೆ ಸುಮಾರು 1944ರಲ್ಲೇ ಒಂದು ಡ್ಯಾಮ್ ಕಟ್ಟಿ ಅಲ್ಲಿ ಜನರೇಟಿಂಗ್ ಹೌಸ್ ಮಾಡ್ತಾರೆ. ಸುಮಾರೊಂದು ಈಗ 60-70 ವರ್ಷ ಹಿಂದೆ 3 ತಲೆಮಾರು ಕಳೆದಿದೆ. ಅದರ ನಂತರ ಲಿಂಗನಮಕ್ಕಿ ಡ್ಯಾಮ್ ಕಟ್ತಾರೆ. ಅದೇ ಶರಾವತಿ ನದಿಗೆ ಲಿಂಗನಮಕ್ಕಿ ಹತ್ತಿರ ಡ್ಯಾಮ್ ಕಟ್ತಾರೆ. ಈ ನಾಡಿಗೆ ಬೆಳಕು ಕೊಡೋದಕ್ಕಾಗಿ ಸುಮಾರು ಒಂದು 20,000ಕ್ಕಿಂತ ಜಾಸ್ತಿ ಫ್ಯಾಮಿಲಿಗಳು, ರೈತ ಫ್ಯಾಮಿಲಿಗಳು ಅಲ್ಲಿ ಜಮೀನು ಕಳ್ಕೊಂಡು, ಆಸ್ತಿ ಕಳ್ಕೊಂಡ್ರು, ಅವರ ಬದುಕನ್ನು ಕಳ್ಕೊಂಡಿದ್ದಾರೆ. ಇಲ್ಲಿ ಇಡೀ ಬೆಳಕನ್ನು ಕೊಡೋದಕ್ಕೋಸ್ಕರ ಅವರ ತ್ಯಾಗಕ್ಕೆ ಅವರಿಗೆ ಪರ್ಯಾಯವಾಗಿ ಪುನರ್ವಸತಿ ಮಾಡಿಲ್ಲ ಇಲ್ಲಿವರೆಗೂ. ನಾವು ಅಧಿಕಾರಕ್ಕೆ ಬಂದ ಕೂಡಲೇ ನಾವೆಲ್ಲರಿಗೂ ಕೂಡ ಭೂಮಿ ಕೊಡ್ತೀವಿ ಅಂತ ಏನು ಭರವಸೆ ಕೊಟ್ಟರು, ಜನರಿಂದ ಓಟು ಕೂಡ ತಗೊಂಡ್ರು. ಆದರೆ ಈಗ 2.5 ವರ್ಷ ಆಯ್ತಾ ಬಂತು ಸರ್ಕಾರ ಬಂದು, ಇವತ್ತಿಗೂ ಕೂಡ ಆದರೆ ಸಮಸ್ಯೆ ಬಗೆಹರಿಸಿಲ್ಲ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಮತ್ತೆ ಮತ್ತೆ ಆ ಶರಾವತಿ ನದಿಗೆ ಈ ಥರದ ಯೋಜನೆಗಳನ್ನ ತಂದು ಅಲ್ಲಿ ಅವ್ಯಾಹತವಾಗಿ ಒಂದು ರೀತಿಯಿಂದ ಅತ್ಯಾಚಾರ, ಪ್ರಕೃತಿ ಮೇಲೆ ಅತ್ಯಾಚಾರ ನಡೆಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರನೂ ಅಷ್ಟೇ, ರಾಜ್ಯ ಸರ್ಕಾರನೂ ಅಷ್ಟೇ. ಹಾಗಾಗಿ ಇದ್ರ ಬಗ್ಗೆ ನಾವು ಖಡಾಖಂಡಿತವಾಗಿ ವಿರೋಧ ಮಾಡ್ತಾ ಇದ್ದೀವಿ. ಶಿವಾನಂದ ಕುಗ್ವೆ, ನಾನು ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ.
ಕೃಷಿ ಮಾರುಕಟ್ಟೆ ಫ್ರೇಮ್ವರ್ಕ್ ಅಂತ ಒಂದು ನೀತಿಯನ್ನು ತಂದು ಎಲ್ಲ ರಾಜ್ಯಗಳ ಸರ್ಕಾರಗಳು ತಾವಾಗೇ ತಾವೇ ಜಾರಿ ತರಬೇಕು ಅನ್ನೋದು ಅದು ಕಾರ್ಪೊರೇಟ್ ಕೃಷಿ ನೀತಿ. ಅದನ್ನೇ ಇವತ್ತು ನಾವು ಸುಟ್ಟಿದ್ದೀವಿ. ಈ 2025 ಬೀಜದ ಕಾಯ್ದೆ 1966ರಲ್ಲಿ ಒಂದು ಬೀಜದ ಕಾಯ್ದೆ ಇತ್ತು. 1983 ಅದಕ್ಕೂ ಸಣ್ಣ ತಿದ್ದುಪಡಿ ಆಗಿತ್ತು.
ಖಾಸಗೀಕರಣ ಬೀಜದ ಮಸೂದೆಯನ್ನು UPA government ಇದ್ದಾಗಲೇ ಮಂಡಿಸೋಕೆ ಹೋದಾಗಲೂ ಕೂಡ ನಾವೆಲ್ಲ ಹೋರಾಟ ಮಾಡಿ ತಡೆದಿದ್ದು. ಆದರೆ ರೈತರ ಜೊತೆ ಚರ್ಚೆ ಮಾಡದೆ ಸುಮ್ಮನೆ ಏಕಪಕ್ಷೀಯವಾಗಿ ಇವತ್ತು 2070 ಸೀಡ್ಸ್ ಆ್ಯಕ್ಟ್ ತರಕ್ಕೆ ಹೋಗಿದ್ದಾರೆ. ಸಂಪೂರ್ಣ ಅದು ಮಾನ್ಸೂಂಟೋ ಕಂಪ್ನಿ, ಕಾರಿಯಲ್ ಕಂಪ್ನಿ, ಕಾರ್ಪೊರೇಟ್ ಕಂಪ್ನಿಗಳಿಗೆ ಬೀಜ ಸ್ವಾಮ್ಯನ ಒಪ್ಪಿಸಿ ಪೇಟೆಂಟ್ ಮಾಡಿ ರೈತರ ಹಕ್ಕನ್ನು ಕಿತ್ಕೊಂಡಿದೆ. ಅದನ್ನು ಕೂಡ ಸುಟ್ಟಿದ್ದೀವಿ. ಎಲೆಕ್ಟ್ರಿಸಿಟಿ ಆ್ಯಕ್ಟ್ ತಂದು ಇಡೀ ಅದನ್ನು ಖಾಸಗಿ ಮಾಡಕ್ಕೆ ಕೊಟ್ಟಿದ್ದಾರೆ, ಅದನ್ನು ಕೂಡ ಸುಟ್ಟಾಕಿದ್ದೀವಿ. ಮತ್ತು ಎಲ್ಲಕ್ಕಿಂತ ಅಪಾಯ, ಅವುಗಳನ್ನು ರಾಜ್ಯ ಸರ್ಕಾರಗಳು ಒಪ್ಪಬಾರ್ದು. ನಮ್ಮಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಪೂರ್ಣ ಚುನಾವಣಾ ಪೂರ್ವ ಅದು ಅದಕ್ಕೆ ವಿರುದ್ಧವಾದ ನೀತಿಗಳನ್ನು ರೂಪಿಸಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟಕ್ಕೆ ಬೆಂಬಲ ಆಗ್ತಿತ್ತು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಆ ಮೂರು ಎಲೆಕ್ಟ್ರಿಸಿಟಿ ನೀತಿ, ಸೀಡ್ಸ್ ಆ್ಯಕ್ಟು ಮತ್ತು ಮಾರುಕಟ್ಟೆ ನೀತಿ ಏನಿದೆ ಅದನ್ನು ತಿರಸ್ಕರಿಸ್ತೀವಿ ಅಂತೇಳಿ ವಿಧಾನಸಭೆಯಲ್ಲಿ ಕಲಾಪದಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ಅದಕ್ಕೆ ತಿರಸ್ಕರಿಸಬೇಕು ಅನ್ನೋದು ಕೂಡ ಇಲ್ಲಿ ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ರಾಜ್ಯ ಸರ್ಕಾರ ಮಾತು ಕೊಟ್ಟಂತೆ ನಡ್ಕತ್ತೆ ಇಲ್ಲ. ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆನ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು, ಗೋಹತ್ಯೆ ನಿಷೇಧ ಕಾಯ್ದೆನ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು, ಮತ್ತು APMCನ ಗಟ್ಟಿಗೊಳಿಸ್ತೀವಿ ಅಂತಂದರು. ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ APMCಗೆ, ಆದರೆ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿನ ಇವತ್ತವರೆಗೂ ವಾಪಸ್ ಪಡ್ಕೊಂಡಿಲ್ಲ. ಉಳುವವನ ಭೂಮಿ ಕಿತ್ತಿ ಬಂಡವಾಳಶಾಹಿ ಕೊಡುವಂಥ ನೀತಿಯನ್ನು ಮುಂದುವರಿಸ್ತಾ ಇದೆ. ಇಲ್ಲಿ ನೋಡಿ, ಈಗ ಗಣಿಗಾರಿಕೆ ನೋಡಿ, ಅಲ್ಲಿ ನೋಡಿ, ಈಗ ಗಣಿಗಾರಿಕೆ ಕುಮಾರಸ್ವಾಮಿ ಬೆಟ್ಟ, ಅಲ್ಲಿ ಇಡೀ ಬಳ್ಳಾರಿ ಬೆಟ್ಟ ಗುಡ್ಡಗಳೆಲ್ಲ ಕರೆಸ್ಬಿಟ್ಟಿದ್ದಾರೆ. ಅಲ್ಲೆಲ್ಲ ಪುನಶ್ಚೇತನಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಡ್ತಾ ಇದ್ದಾರೆ. ಆದರೆ ಮತ್ತೆ ಗಣಿಗಾರಿಕೆಗೆ ಅವಕಾಶ ಕೊಟ್ಟಿದ್ದಾರೆ. ಈ ಕಡೆ ವೆಸ್ಟರ್ನ್ ಘಾಟ್ರ ಮೇಲೆ ಇವೆಲ್ಲವೂ ಕೂಡ ಈ ಸರ್ಕಾರಗಳು, ಪಕ್ಷಗಳು, ಹೆಸರುಗಳು ಬೇರೆ ಇರ್ಬೋದು, ಅದರ ನೀತಿಗಳು ಒಂದೇ ಇದ್ದಾವೆ. ಮುಖಗಳು ಬೇರೆ ಇರ್ಬೋದು, ಅದರ ನೀತಿಗಳು ಒಂದೇ ಇದ್ದಾವೆ. ಇನ್ನು ಮುಂದೆ ನಿಜವಾದ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು ಅನ್ನೋ ನಿರ್ಧಾರ ಮಾಡಿದ್ದೀವಿ. ಪರ್ಯಾಯ ಸರ್ಕಾರ ಕೂಡ ಆಲೋಚನೆ ಮಾಡಬೇಕು. ನಮಗೆ ಆಡಳಿತ ಪಕ್ಷವೂ ನಮ್ಮ ಪಾಲಿಗಿಲ್ಲ, ವಿರೋಧ ಪಕ್ಷ ಸತ್ತೋಗಿದೆ. ಅದನ್ನು ರೈತರು ನಮ್ಮ ರಕ್ಷಣೆ ಮಾಡುವಂಥ ಕೆಲಸವನ್ನು ಇವತ್ತು ನಾವು ಇಡೀ ಇಂಡಿಯಾದಲ್ಲಿ ಮಾಡ್ತಿದ್ದೀವಿ. ಕರ್ನಾಟಕದ ಸಂಯುಕ್ತ ಹೋರಾಟದ ಮುಖಾಂತರ ಅದಕ್ಕೆ ಹೆಜ್ಜೆ ಇಟ್ಟಿದ್ದೀವಿ.
ಈಗ ನಾವು ಬಳ್ಳಾರಿ ಅಂದ್ಕೊಳ್ಳಿ, ನೀವೆಲ್ಲ ನೋಡೋದು ಗಣಿಯಲ್ಲಿ. ಗಣಿಯಲ್ಲಿ ನಮ್ಮ ರೈತರು ನಲುಗಿ ಹೋಗ್ಬಿಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಕಾರ್ಪೊರೇಟ್ ಸಂಸ್ಥೆಗಳು ಇವತ್ತೇನಾದ್ರು ರೈತರ ಮೇಲೆ ದೌರ್ಜನ್ಯ ಮಾಡಿ ರೈತರ ಭೂಮಿಗಳನ್ನು ಕಸಿಯುವಂಥ ವ್ಯವಸ್ಥೆ ಆಗಿದೆ. ಹಾಗೆ ವರ್ಜಿನ್ ಫಾರೆಸ್ಟ್ ಏನು ತಾಯಿ ಅರಣ್ಯ ಅಂತೀವಿ, ಇವತ್ತು ದೇವದಾರಿದೊಂದು ದೊಡ್ಡ ಹೋರಾಟ ನಡೀತಿದೆ. ಇದಕ್ಕೆ ರೈತ ಸಂಘ ತೀವ್ರವಾಗಿ ವಿರೋಧಿಸ್ತಾ ಇದೆ. ಏನಪ್ಪ ಅಂದರೆ ಇವತ್ತು JSW ಅಂತ ಒಂದು ಕಂಪನಿ, RIPL, RCPL ಇಂಥವೆಲ್ಲ, ಇನ್ನು BMM factory ಇಂಥ ಮುಂತಾದ ಕಂಪ್ನಿಗಳು ನಮ್ಮ ರೈತರ ಹಗಲಿರುಳಿಗೆ ರೈತರಿಗೆ ತೊಂದರೆ ಕೊಟ್ಕೊಂತಾನೆ ಇದ್ದಾರೆ. ಭೂ ಸ್ವಾಧೀನಕ್ಕೆ ಅವರೇ ಮುಂದೆ ಬಿದ್ದು ಅಧಿಕಾರಿಗಳು ತಳಿಸೋವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ನಾವು ಮತ್ತೆ ಅದನ್ನು ಹೋರಾಟ ಮುಖಾಂತರ ವಾಪಸ್ ಕಳಿಸಿ ಹಿಂಗೆ ನಡೀತಾ ಇದೆ. ಬಳ್ಳಾರಿಯಲ್ಲಂತೂ ವಿಪರೀತ ಆಗ್ಬಿಡೋದು. KIADBದು ಮತ್ತು ಈ ಇಂಡಸ್ಟ್ರಿಯಲ್ ಪರ್ಪಸ್ ಮಾಡಿ ಏನು ರೈತರಿಗೆ ಇದು ಮಾಡ್ತಾ ಭಾಳ ಅನ್ಯಾಯ ನಡೀತಿದೆ ಭೂಮಿಯಲ್ಲಿ. ಅದರಲ್ಲಿ ನಮ್ಮ ಸೊಂಡೂರು ತಾಲೂಕಿನಾದ್ಯಂತ ಈಗ ಬಾಕರಾಬ್ ಅಂತ ಮಾಡಿಬಿಟ್ಟಿದ್ದಾರೆ. ಒಳ್ಳೊಳ್ಳೆ ಭೂಮಿಗಳನ್ನೆಲ್ಲ ಬಾಕರಾಬ್ ಅಂತ ಮಾಡಿದ್ದಾರೆ. ನಾವು ಹಲವು ಬಾರಿ ಹೋರಾಟ ಮಾಡಿದ್ದೀವಿ. ಅದನ್ನು ಹಂಗೆ ಇದನ್ನು ಕೃಷ್ಣ ಬೈರೇಗೌಡರು ಕೂಡ ಕೊಟ್ಟಿದ್ದೀವಿ. CM ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಸಾಹೇಬ್ರು ಕೂಡ ಕೊಟ್ಟಿದ್ದೀವಿ. ಅವನ್ನೆಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಯಾವುದು ಕಾರ್ಯಗತ ಆಗ್ತಾ ಇಲ್ಲ. ನಮಗೆ ಆತಂಕ ಇದೆ. ಯಾಕಂದ್ರೆ ಅದ್ರ ಮೇಲೆ ಲೋನ್ ಎಲ್ಲ ಇದೆ.
ಮಾನ್ಯ ಸಚಿವರು ನಮ್ಮ ಸೊಂಡೂರವರೇ ಇದ್ದಾರೆ, ಸಂತೋಷ್ ಲಾಡರು, ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ ನಾವು ಮಾಡಿಸ್ತೀವಿ ಅಂತೇಳಿ. ಬಟ್ ಹೇಳಿ ಅವಲ್ಲಿ 2 ವರ್ಷ ಆಯಿತು. 2 ವರ್ಷ ಆದರೂ ಕೂಡ ಯಾವುದು ಕೈಗೆ ಎತ್ಕೊಂಡಿಲ್ಲ. ನಮ್ಮ ರೈತರ ಆತಂಕದಿಲ್ಲ. ಎದಕ್ಕಪ್ಪ ಅಂದ್ರೆ ಅದ್ರ ಮೇಲೆ ಲೋನ್ಸ್ ಎಲ್ಲ ಇದ್ದಾವೆ. ಈ ಥರ ಎಲ್ಲ ನಮಗೆ ಅನ್ಯಾಯ ಆಗಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಮುಖಾಂತರ ನಾವು ಇಲ್ಲೆಲ್ಲ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಭಾಳ ಸರಿ ಬಂದು ನಮ್ಮ ಸೊಂಡೂರಿಗೆ ಬಂದು ಹಳ್ಳಹಳ್ಳಿಗೆ ಬಂದು ಇದನ್ನು ಪ್ರಸ್ತಾವ ಮಾಡಿ ನಾವು ಜನಸಂಗ್ರಾಮ ಪರಿಷತ್ನವರು ಅಲ್ಲೇ ದೇವದಾರಿ ಬಗ್ಗೆ ಅಲ್ಲೇ ದೇವದಾರಿಯಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಅಲ್ಲೇ ಹೋರಾಟ ಮಾಡಿ ಆ ಗಣಿಗಾರಿಕೆ ಹುಡುಗ ಸ್ಥಗಿತ ಮಾಡ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. MLK Naidu, Kalyana Karnataka ವಿಭಾಗೀಯ ಕಾರ್ಯದರ್ಶಿ.